ಸ್ಪೆಷಲ್ ಸಿನಿಮಾ ಯಾಕಂದ್ರೆ ನಾನು ಮಾಡಿರೋ ಅಷ್ಟು ಸಿನಿಮಾಗಳಲ್ಲೂ ವಿಭಿನ್ನ ಪಾತ್ರ ಇದೆ. ಆ, ತುಂಬಾ ಪರ್ಫಾರ್ಮೆನ್ಸ್ಗೆ ಈ ಸಿನಿಮಾ ನನಗೆ ಅವಕಾಶ ಮಾಡಿಕೊಟ್ಟಿದೆ. And thank you so much, Vinay sir, for this beautiful movie. ತುಂಬಾ ವುಮೆನ್ ಸಬ್ಜೆಕ್ಟ್ ಅನ್ನೋದಕ್ಕಿಂತ ಫ್ಯಾಮಿಲಿ ಓರಿಯೆಂಟೆಡ್ ಇದೆ. ಜೊತೆಗೆ ನನಗೆ ಒಂದು ಸ್ಟೇಜ್ ಬೇಕಿತ್ತು, ಲೈಕ್ ಕಂಪ್ಲೀಟ್ ಇಡೀ ಸಿನಿಮಾ ಥ್ರೂ ಇದ್ದೀನಿ ನಾನು ಇದರಲ್ಲಿ. ಸೊ ಸ್ಪೆಷಲ್ ಹಾರ್ಟ್ ಇದೆ ಈ cinema. Thank you everyone. ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೂ ನನ್ನ ಸ್ಪೆಷಲ್ ಹಾರ್ಟ್ ಇದೆ. And K Manju sir, thank you so much for coming. Yeah, thank you. ಜಾಸ್ತಿ ಮಾತಾಡಿ, ಸ್ವಲ್ಪ ಶಾರ್ಟ್ ಅಂಡ್ ಸ್ವೀಟ್ ಆಗಿ.
ನಮಸ್ಕಾರ, ನನ್ನ ಹೆಸರು ಪ್ರಕೃತಿ. ಆ, ಈ ಸಿನಿಮಾ ನನಗೆ ಸಿಕ್ಕಾಪಟ್ಟೆ ಸ್ಪೆಷಲ್ ಅಂತ ಹೇಳ್ಬೋದು, ಯಾಕಂದ್ರೆ ಇದು ನನ್ನ ಮೊದಲನೇ ಸಿನಿಮಾ. ಸೊ ಫಸ್ಟ್ ಟೈಮ್ ನಾನು ನನ್ನನ್ನ ಈ ತರ ಪೋಸ್ಟರ್ ಅಲ್ಲಿ ನೋಡ್ಕೋತಿರೋದು, ನನ್ನ ಟ್ರೇಲರ್ ನಾನು ನೋಡ್ತಿರೋದು. ಸೊ ನನಗಿದು ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಆ, ನನ್ನ ಲೈಫಲ್ಲೇ ಇದು first trailer launch, and I am very happy that all of you have come here. Thank you so much ಇವತ್ತು ಬಂದಿದ್ದಕ್ಕೆ. ನಾವು ಇವತ್ತು ಟ್ರೇಲರ್ ಲಾಂಚ್ ಮಾಡಿದೀವಿ ಅನ್ನೋದು, I have to ask you very important question. Trailer ಹೇಗೆ ಅನ್ನಿಸ್ತು ನಿಮ್ಗೆ? Thank you. ಇಷ್ಟ ಆಯ್ತಲ್ಲ ಎಲ್ರಿಗೂ? ಇದ್ರಲ್ಲಿ ನಾನು ಏನ್ ಹೇಳ್ಬೇಕು ಅಂತಿದ್ದೀನಿ ಅಂದ್ರೆ, this cinema is very special for most of us. ನಾನು ಒಬ್ಳೇ ಅಲ್ಲ, my dear friend Vishvi, ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ಅವ್ರದ್ದು ಕೂಡ ಇದು ಮೊದಲನೇ ಸಿನಿಮಾ. ಅಂಡ್ ನಾನು ನಿನ್ನ ಲಾಸ್ಟ್ ಅಲ್ಲಿ ಹೇಳೋಂಗೆ ಇಲ್ಲ, ನಮ್ ವಿನಯ್ ಸರ್ದು as a director, producer and actor first cinema. So ನಮ್ಮೆಲ್ರಿಗೂ ಇದು ತುಂಬಾ ಕನಸುಗಳನ್ನ ಇಟ್ಕೊಂಡು ಇದ್ರ ಸಪೋರ್ಟ್ ಮಾಡೋದಲ್ಲ, ಸೆಪ್ಟೆಂಬರ್ ಫಿಫ್ತ್ ಥಿಯೇಟರ್ ಬಂದು ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ಇಷ್ಟೇ ನಾನು.
ಆ, ನನ್ನ thirteen years of hard work and home work ಇದು ತೆರೆ ಮೇಲೆ ಕಾಣ್ತಾ ಕಾಣ್ತಾ ಇದ್ದೀರಾ. So hope you all like it ಅಂತ ಭಾವಿಸ್ತೀನಿ. And it was very difficult journey. ಹದಿಮೂರು ವರ್ಷ ಹುಡುಗಾಟದ ಮಾತೇ ಅಲ್ಲ. ಆ್ಯಂಡ್ ಎಲ್ಲರೂ ಹೇಳ್ದಾಗೆ ಇಂಜಿನಿಯರಿಂಗ್ ಮಾಡಾದ್ಮೇಲೆ ನಿಮ್ಗೆ ಯಾಕೆ ಬೇಕಿದು, ಈ ಫೀಲ್ಡ್ ಏನಕ್ಕೆ ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಕೈ ತುಂಬ ಸಂಬಳ ಬರುತ್ತೆ, ಎಲ್ಲ ಅದೇ ಥಾಟ್ ಪ್ರೊಸೆಸಲ್ಲಿ ಇರ್ತಾರೆ. ಬಟ್ ಸ್ಟಿಲ್ ನಾನು ಇಲ್ಲಿ ಬಂದು ಏನೋ ಪ್ರೂವ್ ಮಾಡಬೇಕು ಅಂತ ಬಂದಾಗ ನನ್ನ ಒಂದು ಎಲ್ಲ ಒಂದು ಒಳ್ಳೆ ಟೀಮ್ ಸೇರಿಕೊಂಡು ಈ ಸಿನಿಮಾ ಮಾಡಿದ್ದೀವಿ. ಸೊ ವೆರಿ ಏನಂತ ಹೇಳ್ತಾರೆ, ತುಂಬ ಖುಷಿ ಆಗುತ್ತೆ ಈ ಒಂದು ಟೀಮ್ನ ಕಟ್ಕೊಂಡು ನಾನು. ಮೇನ್ ಥಿಂಗ್ ಪ್ರೊಡಕ್ಷನ್ ಮಾಡೋದಕ್ಕೆ ಹುಡುಗಾಟ ಅಲ್ಲ. ಒಂದು ಸಿನಿಮಾ ಮಾಡೋದಂದ್ರೆ it's not at all easy thing. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡಿ ಅನುಭವ ಇದ್ರೆ ಮಾತ್ರನೇ ಒಂದು ಸಿನಿಮಾ ಮಾಡೋಕ್ಕೆ ಸಾಧ್ಯ. ನನ್ನ ಟೆಕ್ನಿಷಿಯನ್ಸ್ಗೆ ಎಸ್ಪೆಷಲಿ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ಯಾರು ಯಾರು ಪರಿಚಯ ಇರಲಿಲ್ಲ. ಈ ಈ ಈ ತಂಡನ ಕಟ್ಕೊಳ್ಳೋದಕ್ಕೆ ಒಂದು ಹರಸಾಹಸ ಮಾಡಿದ್ದೀವಿ, ಯಾಕಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬೇಕು, ಅದರಲ್ಲಿ ಎಲ್ಲರೂ ಬೇಕಾಗಿದ್ದಾರೆ, ಯಾರು ಪರಿಚಯ ಇಲ್ಲದೆ ಇರೋರು ಇದ್ರು. ಸೊ ಕಂಪ್ಲೀಟ್ಲಿ ನ್ಯೂ ಕಮರ್ಸ್ ಅಂತಲೇ ಹೇಳ್ಬೋದು. Direction department and editor Shashidhar and co director Karthik, associate Sridhar, Adarsh, Vaigai ನದಿ, Preetham, Praveen, so Freddy, so ಇವರೆಲ್ಲರೂ ಸೇರಿ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನ ವೆರಿ ಸ್ಟ್ರಾಂಗ್ ಆಗಿ ಮಾಡಿಕೊಟ್ರು. And editor Shashidhar, music director especially Vishpriya, ಅವ್ರು ಹೇಳ್ದಾಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅದು ಆ ಮೂಲಕ ನಮ್ಮ ಬಾಂಧವ್ಯ ಸ್ಟಾರ್ಟ್ ಆಗಿದ್ದು. ಆ್ಯಂಡ್ ಇದು ಮೊದಲನೇ ಪ್ರಾಜೆಕ್ಟ್ ಆಗಿರೋದ್ರಿಂದ ಅಂತ ಅವರು ಎಲ್ಲ ಏನೇನೋ ಹೇಳಿದ್ರು. ಬಟ್ ಸ್ಟಿಲ್ ನನಗೆ ಆ ವ್ಯಕ್ತಿ ಮೇಲೆ ಒಂದು ಕಾನ್ಫಿಡೆಂಟ್ ಇತ್ತು, ಇಲ್ಲ ಇದು ಇವ್ರ ಕೈಯಿಂದ ತೆಗಿಸ್ಬೋದು, ಸಿನಿಮಾ ಚೆನ್ನಾಗಾಗತ್ತೆ. ಆರ್ ಸಾ ಆ್ಯಕ್ಚುಲಿ ಸಾಂಗೇ ಇರಲಿಲ್ಲ ಹೇಳಬೇಕು ಅಂದರೆ ಈ ಮೂವಿಗೆ. ಸೊ ಹೋಗ್ತಾ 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 ಅದು ನಾಲ್ಕು ಸಾಂಗ್ ಆಗಿ, ಐದು ಸಾಂಗ್ ಆಗಿ, ಆರು ಸಾಂಗ್ ಆಯಿತು. ಸೊ ಆ ಜರ್ನಿನೇ ಬೇರೆ ಇದೆ, ಈ ವೇದಿಕೆಯಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ.
ಲಾಂಚ್ ಇವತ್ತು ಆಸ್ಟಿನ್ ನ ಮಹನ್ಮೌನ ಅಲ್ಲ, ನಮ್ಮ ಸುಬ್ರಹ್ಮಣ್ಯ ಸರ್ ಮಹಾನ್ ಮೌನ ಕೂತಿದ್ದಾರೆ, ನಮ್ಮ ಗುರುಗಳವರು. ನಾನು ಚಿತ್ರರಂಗ ಬರೋಕ್ಕಿಂತ ಮುಂಚೆ ಅವ್ರ ಚಿತ್ರರಂಗ ಗೊತ್ತು, ನಮ್ಮ ವಿನಯರ ಮಾಮ. ಇವತ್ತು ನಾ ಬೇರೆ ಯಾರಾದರೂ ನಿಜವಾಗ್ಲೂ ಬರ್ತಿರಲಿಲ್ಲ, ಸುಳ್ಳಾಗಿ ಆರೋಗ್ಯ ಸರಿಯಿಲ್ಲ. ನಮ್ಮ ಗುರುಗಳು ಬರಲೇಬೇಕು. ಅವ್ರು ಅವರು ಅಂದಮೇಲೆ ರಾತ್ರಿ ಎಷ್ಟೊತ್ತ ನಾವು ಅವ್ರ ಜೊತೆ ನಾವು ಇರೋಕ್ಕೆ ಇಷ್ಟಪಡ್ತೀವಿ. ತುಂಬ ಚೆನ್ನಾಗಿ ಟ್ರೈಲರ್ ಇದೆ, ಶಾರ್ಟ್ಸ್ ಬ್ಯೂಟಿ ಇದೆ, ಟೆಕ್ನಿಕಲಿ ಚೆನ್ನಾಗಿ ಮಾಡಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಕಲಾವಿದರು ಹೊಸಬರು, ನೀವು ತುಂಬ ದೊಡ್ಡ ಕಲಾವಿದರು ಅಂತ ಹೇಳಿದ್ದೀರಾ, ಹೇಳಬಾರ್ದಂಗೆ. ಎಲ್ಲ ಸಿನಿಮಾದವ್ರು ಆಮೇಲೆ ಚಾಟ್ ಮಾಡಿಬಿಡ್ತಾರೆ. ನಮ್ಮವ್ರು ಇವಾಗೆಲ್ಲ ತುಂಬ ಫಾಸ್ಟಲ್ಲಿದ್ದಾರೆ, ಎಲ್ಲ ಹೊಸ ಪ್ರತಿಭೆಗಳು, ಅವರಿಗೆಲ್ಲ ಬೆಳೀಲಿ. ಸೂಪ್ರಮ್ ಸೋ ಸುಲೋಚನಾ ಫ್ರಮ್ ಆ ಥರ ಇದು ಹೊಸದಾಗಿದೆ, ಅಷ್ಟು ಮೊಹಮ್ಮನ್ ಡಿಫ್ರೆಂಟ್ ಆಗಿದೆ. ಯಾರಿಗೂ ಏ ಮಾಡಿಲ್ಲ ಸಿನಿಮಾ ಒಂದು ಒಂದು ಐವತ್ತಾರು ಕೋಟಿ ಮಾಡ್ತಾಯಿದೆ ಅಂತ ಯಾರು ಗೊತ್ತಿರುತ್ತೆ, ಯಾರು ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ, ಗೊತ್ತಿರಲ್ಲ ಎಲ್ಲ ನನಗೆ ನನಗೆ ಏನು ಕಿತ್ಕೊಂಡ್ಬಿಟ್ಟಿದ್ರು. ಅದರಿಂದ ಈ ಸಿನಿಮಾ ಅರೇಂಜ್ ಹೋಗಲಿ. ನಾನು ದಯ ನಿರ್ದೇಶಕರಿಗೆ ಹೇಳಿದ್ದೀನಿ ಮತ್ತು ಡಿಸ್ಟ್ರಿಬ್ಯೂಟರ್ಗೆ ಹೇಳಿದ್ದೀನಿ, ಓನ್ಲಿ ಮಲ್ಟಿಪ್ಲೆಕ್ಸ್ ಹಾಕು, ಸಿಂಗಲ್ ಥಿಯೇಟ್ರ್ ಹಾಕ್ಬೇಡ. ಮಲ್ಟಿಪ್ಲೆಕ್ಸ್ ಶೋಗಳನ್ನ ಎರಡನೇ ಶೋನ ಚೆನ್ನಾಗಿ ಕರೆಕ್ಟಾಗಿ ಮಾಡಿಕೊಂಡು ಮೂವತ್ತು ಬಂದ ರೈಸ್ ಮಾಡೋಕ್ಕೆ ಸಿಂಗಲ್ ಥಿಯೇಟ್ರ್ಗಳಿಗೆ ಈ ಥರ ಸಿನಿಮಾಗಳು ತುಂಬ ಕಷ್ಟ ಆಗುತ್ತೆ. ಒಂದು ಶೋ ಹಾಕ್ಬಿಟ್ಟು ತೆಗೆದುಬಿಡ್ತಾರೆ, ಅದಕ್ಕೆ ಹಾಕ್ಲೇ ಬೇಡ. ಕಂಪ್ಲೀಟ್ ಮಲ್ಟಿಪ್ಲೆಕ್ಸ್ ನಾನು ನಿಮ್ಮ ಅಭಿಗೆ ಮಾತಾಡ್ತೀನಿ, ನಿನ್ನೆ ಮಾತಾಡ್ತೀನಿ ಕಾರ್ತಿಕ್ ಆಫೀಸ್ ಹೇಳಿದೆ, ಕರೆಕ್ಟಾಗಿ ನೋಡ್ಕೊಂಡು ಶೋ ಹಾಕ್ಬಿಡಪ್ಪ ಅಂತ. ಯಾಕಂದರೆ ಹೊಸ ಹುಡುಗ ಪ್ರತಿಭೆಗಳು ಯಾರು ಏನಿದೆ ಅಂತ ಗೊತ್ತಿಲ್ಲ. ನೀವೆಲ್ಲ ತುಂಬ ಕ್ರಿಯೇಟಿವ್, ತುಂಬ ಏನೋ ಕಷ್ಟಪಟ್ಟು ಮಾಡ್ತೀರ, ನಿಮಗೆಲ್ಲ ಒಳ್ಳೇದಾಗಬೇಕು. ಇದನ್ನು ಸ್ವಲ್ಪ ಮಾಡೋಕ್ಕಿಂತ ಮುಂಚೆ ಒಂಚೂರು, ಯಾಕೆಂದ್ರೆ ನಿನಗೆ ಅನುಭವ ಚೆನ್ನಾಗಿದೆ, ಬ್ಯೂಟಿಫುಲ್ ಇದೆ, ಒಂದು ಡಿಫ್ರೆಂಟ್ ಸಬ್ಜೆಕ್ಟ್ ಬೇಕು. ಇವತ್ತು ಮಾಮೂಲು ಅದೇ ಆ್ಯಕ್ಷನು ಅದೇ ಆಡೋದು, ನಿಮ್ದೇನೋ ಒಂಥರ ಡಿಫ್ರೆಂಟಾಗಿ ಕಾಣ್ತು, ಚೆನ್ನಾಗಿದೆ, ನಿಮ್ಗೆ ಒಳ್ಳೇದಾಗಲಿ.